ರಾಜ್ಯ ಸರ್ಕಾರವು ಮಂಡ್ಯ ಜಿಲ್ಲೆಯ ಏಳು ತಾಲ್ಲೂಕುಗಳ ಪೈಕಿ ಆರು ತಾಲ್ಲೂಕುಗಳ ಶಾಸಕರ ಪ್ರದೇಶ ಅಭಿವೃದ್ಧಿ ಅನುದಾನ ತಲಾ ಐವತ್ತು ಕೋಟಿ ಜೊತೆಗೆ ವಿಶೇಷ ಅನುದಾನವಾಗಿ ನೂರಾರು ಕೋಟಿ ರೂಪಾಯಿಗಳನ್ನು ನೀಡಿದೆ ಆದರೆ ಜೆಡಿಎಸ್ ಶಾಸಕ ಎಂಬ ಕಾರಣಕ್ಕಾಗಿ ಕೃಷ್ಣರಾಜಪೇಟೆ ಕ್ಷೇತ್ರಕ್ಕೆ ಕೇವಲ ಇಪ್ಪತ್ತೈದು ಕೋಟಿ ಅನುದಾನ ನೀಡಿ ತಾರತಮ್ಯ ಮಾಡುತ್ತಿದೆ ಇದರಿಂದ ನಮ್ಮ ಕೃಷ್ಣರಾಜಪೇಟೆ ತಾಲೂಕಿನ ಅಭಿವೃದ್ಧಿಗೆ ಹಿನ್ನಡೆಯಾಗುತ್ತಿದೆ ಜಿಲ್ಲೆಯ ಅಭಿವೃದ್ಧಿಗೆ ಬಗ್ಗೆ ಚರ್ಚೆ ನಡೆಸುವ ಸಭೆಗೆ ಮಂಡ್ಯ ಜಿಲ್ಲೆಯ ಶಾಸಕರ ಸಭೆ ಕರೆಯುವಾಗ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಕ್ಷದ ಆರು ಮಂದಿ ಶಾಸಕರನ್ನು ಮಾತ್ರ ಸಭೆಗೆ ಕರೆಯುತ್ತಾರೆ ನನಗೆ ಆಹ್ವಾನವನ್ನೇ ನೀಡುವುದಿಲ್ಲ ಎಂದು ಶಾಸಕ ಎಚ್ ಡಿ ಮಂಜು ಸಿಎಂ ಹೇಳಿದ್ದು ಮಾತು ಅವರೆಲ್ಲರನ್ನೂ ಡೆವಲಪ್ಮೆಂಟ್ ಕರೆಯುತ್ತಾರೆ ಮಾಡಬೇಕು ಅಂದರೆ ರೂಲಿಂಗ್ ಪಾರ್ಟಿ ಇರಬೇಕು ಅಂಥ ಸಂದರ್ಭದಲ್ಲಿ ನಾನು ಹೇಳಿಕೆಯಲ್ಲಿ ಯುವಕ ನಾನು ಚುನಾವಣಾ ಪೂರ್ವದಲ್ಲೇ ನಮ್ಮ ತಾಲೂಕಿನ ಸಮಗ್ರ ಅಭಿವೃದ್ಧಿ ಅದಕ್ಕಿಂತ ಹೆಚ್ಚಾಗಿ ನಮ್ಮ ತಾಲೂಕಿನಲ್ಲಿ ಇಂಡಸ್ಟ್ರಿಂದಲ್ಲಿ ನಿರುದ್ಯೋಗ ಸಮಸ್ಯೆಗಳ ಬಗ್ಗೆ ಹೆಚ್ಚು ಗಮನ ಅನ್ನೋ ಅಂತ ಇದ್ದ ಕೆಲಸ ಓದೋ ನನ್ನ ಮನಸ್ಸಲ್ಲಿ ಓದುತ್ತೆ ಆದರೆ ಪರಿಸ್ಥಿತಿ ಇವತ್ತು ನನ್ನ ಏನು ಹೂಮಸ್ತು ಕೆಲಸ ಹೋದೆ ಅದಕ್ಕೆ ನನ್ನನ್ನು ಅಷ್ಟೊಂದು ಹುಮ್ಮಸ್ತು ಕೆಲಸ ಮಾಡೋಕ್ಕಾಗ್ತದೆ ಯಾಕೆ ಅಂದರೆ ಕಾರಣ ಕಾರಣ ಸರ್ಕಾರ ಇಲ್ಲ